ಹನುಮಂತನೇ ಗೆಲ್ಬೇಕು.
ಯಾರು ಬೇರೆ ಯಾರು ಬಂದ್ರು ಒಪ್ಪಲ್ಲ.
ಬೇರೆ ಯಾರು ಬಂದ್ರು ಒಪ್ಪಲ್ಲ. ಆಮೇಲೆ ಬೇಕಾದ್ರೆ ಸುದೀಪ್ ಅವ್ರಿಗೂ ಬೇಕಾದ್ರೆ ಏನೋ ಬೇಕಾದ್ರೆ ಬರ್ಕೊಟ್ಬಿಡ್ ಹಾ ಬರ್ಕೊಟ್ಬಿಡ್ತೀನಿ ನಾನು.
ಸಪೋರ್ಟ್ ಮಾಡ್ಲಿ.
ಹಾ ಬರ್ಕೊಟ್ಬಿಡ್ತೀನಿ ನಾನು.
ಬ್ಯಾಡಪ್ಪ, ಕಷ್ಟ ಕಣ.
ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು.
ಹನುಮಂತ ಗೆಲ್ಬೇಕು.
ಯಾಕೆ ಹನುಮಂತ ಮೇಲೆ ಅಷ್ಟೊಂದು ಇಷ್ಟ?
ನಾ ಲುಂಗಿ ಆಸೆ ನಮಗೆ, ಲುಂಗಿ ಪಂಚೆ, ಆಮೇಲೆ ಟೀ ಶರ್ಟ್ ಹಾಕಲ್ಲ ಅವನು, ಶರ್ಟೇ ಹಾಕೊಳ್ಳೋದು.
ಹಾ. ಶರ್ಟ್ ಹಾಕಲ್ಲ ಅಂತ ಅವ್ರ ಇಷ್ಟನಾ?
ಹಾಂ ಹಾಂ ಶರ್ಟೇ ಹಾಕೊಳ್ಳೋದು ಅವನು, ಟೀ ಶರ್ಟ್ ಹಾಕಲ್ಲ.
ಹಾ ಹಾ, ಲುಂಗಿ ಹಾಕೋದಂತ ಇಷ್ಟ.
ಲುಂಗಿ ಹಾಕೊಳ್ತಾನೆ ಅಂತ ಇಷ್ಟ.
ಹಾಂ, ಲುಂಗಿ ಲುಂಗಿ ಹಾಕ್ಯಂತಾನೆ, ಅದು ನಮಗೆ ಭಾರಿ ಇಷ್ಟ.
ಹಾ ಹಾ. ಓಕೆ ಓಕೆ, ಹಳ್ಳಿಯವರಾಗಿ ಒಂದ್ ಹಳ್ಳಿ ಸೊಗಡು ಇದ್ ಮಾಡ್ತಾರೆ ಅಂತ.
ಹಾಂ, ನಾವು ನಾವು ಕುರಿ ಮೇಕೆ ಸಾಕೊಂಡು ಇದ್ದವರು, ನಾವು ಕುರಿ ಮೇಕೆ ಸಾಕಿದ್ದೀವಿ. ನಮಗೂ ಕುರಿ ಮೇಕೆದು ಏನು ಕಷ್ಟ ಅಂತ ನಮಗೂ ಗೊತ್ತು. ಯಾಕೆ ಗೊತ್ತಾ, ನಾವು ಗೊಂಚಿಲ ಊಟ ಹೆಗ್ಲಲ್ಲಿ ತಗಲಾಕೊಂಡು ಕುರಿ ಮೇಕೆಂಡು ಬೇಸ ಮೇಸಕ್ಕೆ ಹೋಗ್ತಾ ಇದ್ದು. ಆವಾಗ ಏನೋ ಹೊಟ್ಟೆ ಹಸ್ತಿದ್ದಾಗ ನೀರು, ಬಂಡೆ ಮೇಲೆ ನೀರು ಸಿಕ್ಕಿತ್ತವ ಸಿಕ್ಕಿತ್ತವ ಊಟ ತಗೊಂಡು ಆ ನೀರು ಕುಡ್ಕೊಂಡು ಜೀವನ ಮಾಡಿರೋ ನಾವು. ಆ ಅದೇ ಥರ ಹನುಮಂತಿರು.
hanumanthu. ಈಗ hanumanthu ಸಿಟಿಗೆ ಬಂದಿದ್ರು ಇನ್ನು ಪ್ಯಾಂಟ್ ಹಾಕಿಲ್ಲ, ನೀವು ಚೇಂಜ್ ಆಗ್ಬಿಟ್ಟಿದ್ದೀರಿ, ಪ್ಯಾಂಟ್ ಎಲ್ಲ ಹಾಕ್ಬಿಟ್ಟಿದ್ದೀರಿ.
ನಾವು ಹಾಕೊಂಡಿದ್ದೀವಿ, ಆದ್ರೆ ಅವನು ಚೇಂಜ್ ಮಾಡ್ಕೊಳಕ್ಕೆ ಹೇಳಿದ್ರು ಅವನು ಅರ್ಥನೇ ಮಾಡ್ಕೊತಾ ಇಲ್ಲ ಅವನು. ಆದ್ರೆ ಯಾವ್ದಾದ್ರು ಈ ಕಡೆ ಅದ್ರಾಗೆ ಇದ್ರಾಗೆ ಎಲ್ಲ ಮಾಡ್ತಾನಲ್ಲ, ಹಾ ಅದ್ರಾಗೆ ಅಮ್ಮ ಏನೋ ಮಾತಾಡ್ತಾರಲ್ಲ, ಅವ್ರ ಮಾತು ಕೇಳ್ಕೊಂಡು ಅವನು ಹಿಂಗ ಆಗ್ಬಿಟ್ಟವನು ಅಷ್ಟೇ.
ಒಟ್ಟು ಹನುಮಂತ ಇಷ್ಟ ನಿಮ್ಗೆ?
ಅಂದ್ರೆ ಹಾ ಹನುಮಂತ ಇಷ್ಟ.
ಈ ಸರಿ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲ ಅಣ್ಣ?
ಆ ಹನುಮಂತನೇ ಗೆಲ್ಬೇಕು, ಬೇರೆ ಯಾರು ಬಂದ್ರು ಒಪ್ಪಲ್ಲ.
ಬಿಗ್ ಬಾಸ್ ಅಲ್ಲಿ ಯಾರು ಬೇರೆ ಯಾರು ಬಂದ್ರು ಒಪ್ಪಲ್ಲ.
ಆಮೇಲೆ ಬೇಕಾದ್ರೆ ಸುದೀಪ್ ಅವ್ರಿಗೂ ಬೇಕಾದ್ರೆ ಏನೋ ಬೇಕಾದ್ರೆ ಬರ್ಕೊಟ್ಬಿಡ್ ಹಾ ಬರ್ಕೊಟ್ಬಿಡ್ತೀನಿ ನಾನು.
ಸಪೋರ್ಟ್ ಮಾಡ್ಲಿ. ಹೌದಾ?
ಹಾ ಹಾ Leave letter ಹಾ ಬರ್ಕೊಟ್ ಬರ್ಕೊಟ್ಬಿಡ್ತೀನಿ.
ಏನ್ ಬರ್ಕೊಡ್ತೀರಾ ಅವರಿಗೆ? ಏನ್ ಬರ್ಕೊಡ್ತೀರಾ? Leave letter?
ಕರ್ನಾಟಕ ಮಾತೆ.
ಹಾ ಏ ಬಾಯ್ಲೆ. ಹಾ ಹಾ Leave letter.
Leave letter, love letter? Leave letter, love letter?
ಹಾ sudeepa ಅದನ್ನ ನಡ್ಸಂಗೆ ಇಲ್ಲ.
ಓ, ಆ ಥರ.
ಹಾ ಹನುಮಂತ ಬರ್ತಾ ಇದ್ರೆ ಅವನ್ನ ಸುದೀಪ್ ನಡ್ಸಂಗೆ ಇಲ್ಲ.
ಆ ಥರ ಬರ್ತೀರಾ?
ಹಾ ಅಷ್ಟೇ. ಬೇಕಾದ್ರೆ ಸಿಗ್ನೇಚರ್ ಹಾಕೊಡ್ತೀನಿ.
ಹಾಕ್ಬಿಡ್ತೀರಾ?
ಯಾವ್ದ್ರ ಮೇಲೆ?
ಹಾ
ಯಾವ್ದ್ರ ಮೇಲೆ ಸಿಗ್ನೇಚರ್ ಹಾಕಿ?
ಫೈಲ್ ಮೇಲೆ.
ಫೋನ್ ಮೇಲ?
ಹಾ ಹಾ ಬೇಕಾದ್ರೆ ಫೋನಾಗೆ ಕಳ್ಸ್ಕೊಡ್ತೀನಿ, ಫೋನಾಗೆ ಕಳ್ಸ್ಕೊಡ್ತೀನಿ.
ಓ, ಮೇಲ್ ಮಾಡ್ತೀರಾ?
ಹಾಂ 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 ಮೇಲ್ ಮಾಡ್ತೀನಿ.
ಮೇಲ್ ಮೇಲ್ ಮಾಡ್ತೀರಾ?
ಹಾಂ ಸುದೀ ಸುದೀಪ್ಗೂ ಹಂಗೆ ಹೋಗ್ಬೇಕಾರೆ ಡಿಪಾಸಿಟ್ ಬಂದು ಬರಲಿ, ಆಮೇಲೆ ಮಾತಾಡೋಣ ಮುಂದಕ್ಕೆ.
ಹಾ ಹಾ.